Welcome back. ಇವತ್ತು ಸಂಡೇ, ನಾವು ಮಹಾರಾಜ ಗ್ರೌಂಡಲ್ಲಿ ಮೈ ಬಿಲ್ಡ್ ನಡೀತಿದೆ. ಹಾಗಾಗಿ ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳಿ ಎಲ್ಲರನ್ನೂ ಬಿಟ್ಟು ಮನೇಲಿ ಮಕ್ಕಳನ್ನು ಅತ್ತೆ ಮಾವನ ಜೊತೆಗೆ ಬಿಟ್ಟು ನಾವಿಬ್ಬರೇ ಮಾತ್ರ ಹೋಗ್ತಿದ್ದೀವಿ. ಯಾಕಂದರೆ ಅಲ್ಲಿ ಬೋರ್ ಹೊಡೆಯುತ್ತೆ ಮಕ್ಕಳಿಗೆ ಮತ್ತು ಅತ್ತೆ ಮಾವಂಗೆ ಎಲ್ಲ. ಸೊ ಹಂಗಾಗಿ ನಾವೇ ಹೋಗೋದು ಬೆಟರ್ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆಲ್ರೆಡಿ ರೀಚ್ ಆದೋ. ನಾವು ಹೋಗಿದ್ದೆ ಲೇಟ್ ಆಗಿತ್ತು, ಸೆವೆನ್ ಆಗಿತ್ತು. ಒಂದು ಟೂ ಅವರ್ ನೋಡ್ಕೊಂಡು ಹೊರಟೋಗ್ಬಿಡೋಣ ಅಂತ ಹೋದೋ. ನೀವು ಮನೆ ಕಟ್ಟೋದಿದ್ದರೆ, ಪ್ಲ್ಯಾನ್ ಇದ್ದರೆ ಹೆಂಗೆ ಕಟ್ಟೋದು, ಏನು ಎಂತು, ಏನೇನು ಹಾಕ್ಸ್ಬೇಕು, ಹೆಂಗೆ ಹೆಂಗಿರುತ್ತೆ ಎಲ್ಲ ಒಂದು ಐಡಿಯಾ ಸಿಗುತ್ತೆ. ಇಲ್ಲಾಂದರೆ ನೀವು ಮಾಡಿಸಲ್ಲ, ಯಾವ್ದಾದ್ರು ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿ ಕೊಟ್ಟು ಮಾಡಿಸ್ತೀನಿ ಅಂತ ಅಂದ್ರೂ ಇಲ್ಲಿ ಒಳ್ಳೊಳ್ಳೆ ಕನ್ಸ್ಟ್ರಕ್ಷನ್ ಕಂಪ್ನಿನೂ ಬಂದಿರುತ್ತೆ. ನಿಮ್ಮ ರೈಟ್ಗೆ ಯಾವುದು ಯೂಸ್ ಆಗುತ್ತೆ. ಮತ್ತು ಈ ಮೈ ಬಿಲ್ಡ್ ಡೇಟಲ್ಲಿ ಇಲ್ಲಿ ಕೊಟ್ಟರೆ ಇಲ್ಲಿ ಒಳ್ಳೆ ಆಫರು ಕೊಡ್ತಾರೆ, ಅದರಲ್ಲಿ ಕಟ್ಟಿಸ್ಬೋದು. ಇಲ್ಲಾಂದರೆ ಕಟ್ಟೋಕ್ಕೆ ಪ್ಲ್ಯಾನಾರು ತೊಗೊಂಡು ನೀವೇ ಮಾಡಿಸ್ಕೋತೀವಿ ಅಂತಂದರೆ ಅದಕ್ಕೂ ಓಕೆ. ಸ್ಟೀಲ್ ಆಗಲಿ, ಸಿಮೆಂಟ್ ಆಗಲಿ, ಅದಕ್ಕೆ ಬೇಕಾಗಿರೋ ಎಕ್ವಿಪ್ಮೆಂಟ್ಗಳೆಲ್ಲ ಸಿಗುತ್ತೆ, ನೀವು ನೋಡ್ಬೋದು. ಹಾಗೆ ಸೋಲಾರುಗಳ ಬಗ್ಗೆ ನೀವು ನಿಮಗೆ ಒಳ್ಳೆ ಐಡಿಯಾ ಸಿಗುತ್ತೆ ಮತ್ತು ಆಫರು ಇರುತ್ತೆ, ನೋಡಿಕೊಂಡು ಬೇಕಾದರೆ ಇದು ಮಾಡ್ಬೋದು. ನಾವು ಅಣ್ಣ ಅವರೆಲ್ಲ ಮನೆ ಕಟ್ತಿದಾರಲ್ಲ, ಹಂಗಾಗಿ ಸೋಲಾರ್ ಪ್ಯಾನಲ್ ಬಗ್ಗೆ ತಿಳ್ಕೊಳ್ಳೋಣ ಅಂದ್ಕೊಂಡು ನಾನು ಹುಡುಕ್ತಾ ಇದ್ದೆ, ಸರ್ಚ್ ಮಾಡ್ತಾ ಇದ್ದೆ ಅಲ್ಲಿ ಇಲ್ಲಿ. ಅಷ್ಟರಲ್ಲಿ ಒಬ್ಬರು ಅಂಕಲ್ಲು ತುಂಬ ಚೆನ್ನಾಗಿ ನಮಗೆ ಗೈಡ್ ಮಾಡಿದ್ರು. ಕೇಳಿಸ್ಕೊಳ್ಳಿ, ನಿಮಗೂ ಇದು ಉಪಯೋಗ ಆಗಬಹುದು.
ಕನ್ಸಂಪ್ಷನಿಂದ ಕಳೆದು ಬಿಡ್ತೀವಿ. ಸೊ ನೀವು ಮುನ್ನೂರು ಕೊಟ್ಟು ಅವ್ರಿಗೆ ಕೊಟ್ಟು ಇನ್ನೂರು ತೊಗೊಂಡು ಇನ್ನೂ ನೂರು ಅವ್ರ ಹತ್ರ ಬಾಕಿ ಇದೆ. ಸೊ ಇದು ಫ್ರೀ ಆಗೋಯ್ತಾ? ಇದು ಇಲ್ಲಾಂದರೆ ನೀವು ಬಂದು ಆರು ರೂಪಾಯಿ ಐವತ್ತು ಪೈಸಾ ಹಂಗೆ ನೀವು ಸಾವಿರದ ಮುನ್ನೂರು ರೂಪಾಯಿ ನೀವು ಕಟ್ತಾ ಇದ್ದೀರಿ.
ಓಕೆ.
ಈಗ ಈ ನೂರು ಯೂನಿಟ್ ಎಕ್ಸ್ಟ್ರಾ ಕೊಟ್ಟಿದ್ದೀರಲ್ವಾ, ಅದಕ್ಕೆ ಸರ್ಕಾರ ಸಬ್ಸಿಡಿ ತೊಗೊಂಡ್ರೆ ಅದಕ್ಕೆ ಎರಡು ರೂಪಾಯಿ ನಲ್ವತ್ತು ಪೈಸಾ ಹಂಗೆ ಕೊಡ್ತಾರೆ. ಸಬ್ಸಿಡಿ ತೊಗೊಳ್ಳಿಲ್ಲ ಅಂದರೆ ಇದಕ್ಕೆ ಮೂರು ರೂಪಾಯಿ ಎಂಬತ್ತು ಪೈಸಾ ಹಂಗೆ ಕೊಡ್ತಾರೆ. ಒನ್ ಆ್ಯಂಡ್ ಹಾಫ್ ಟೈಮ್ಸ್ ಕೊಡ್ತಾರೆ.
ಓಕೆ. ಸರ್ಕಾರನೇ ಸಬ್ಸಿಡಿ ತಗೊಂಡ್ರೆ ಎರಡು ರೂಪಾಯಿ ನಲ್ವತ್ತು ಪೈಸೆ, ಇಲ್ಲಾಂದ್ರೆ ಮೂರು ರೂಪಾಯಿ ಎಂಬತ್ತು.
ಹಾಂ, ಎರಡು ರೂಪಾಯಿ ನಲ್ವತ್ತು ಪೈಸಾ, ಇಲ್ಲ ಅಂದರೆ ಇದು. ಸೊ ಮೂರು ಕಿಲೋವಾಟ್ಗೆ ಚಿಕ್ಕ ಸಿಸ್ಟಮ್ಗೆ ತೊಗೊಳ್ಳಿ, ಅದಕ್ಕಿಂತ ದೊಡ್ಡದಾಗಿ ಹೋಗ್ತಾ ಇದ್ರೆ ಬೇಡ, ಯಾಕಂದರೆ ಇದು ಸೊ ಆದ್ಮೇಲೆ ಕರೀರಿ.
ಜಾಸ್ತಿ ಆಗಿದೆ ಈಗ, ಆದರೆ ಇದು ಡೂಪ್ಲೆಕ್ಸ್ ತಗೋಬೇಕಲ್ಲ.
ಡೂಪ್ಲೆಕ್ಸ್. ಇದು ಸ್ಟೀಲ್ ಡೋರು, ಆದರೆ ನೋಡಿ ಹುಡ್ ಡೋರ್ ಥರನೇ ಇದೆ. ಫೀಲೆಲ್ಲ ನೋಡಿದವ್ರಿಗೆಲ್ಲಗೂ ಹಂಗೆ ಅನ್ಸುತ್ತೆ. ಫೀಲ್ ಮುಟ್ಟಿ ನೀವು ಒಂದು ಸ್ವಲ್ಪ ಟಚ್ ಮಾಡಿ ಇಲ್ಲ ಹೊಡೆದು ನೋಡಿದ್ರೆ ಅದೊಂದು ಸ್ವಲ್ಪ ಫೀಲ್ ಆಗುತ್ತೆ ಸ್ಟೀಲ್ ಅಂತ. ಈ ಥರ ನಿಮಗೆ ಹೋದ್ರೆ ಐಡಿಯಾಸ್ಗಳು ತುಂಬಾ ಸಿಗುತ್ತೆ, ತುಂಬ ಇರುತ್ತೆ. ನಾನು ಆದಷ್ಟು ಕವರ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಲಾಸ್ಟ್ ಟೈಮ್ ನಾವು ಹೋದಾಗ ಕೆಲವೊಂದೊಂದು ಪ್ರಾಪರ್ಟೀಸು, ಕನ್ಸ್ಟ್ರಕ್ಷನ್ ಪ್ರಾಪರ್ಟೀಸ್ ಅವೆಲ್ಲ ನೋಡಿದ್ದು ಚೆನ್ನಾಗಿತ್ತು. ನಮಗೂ ಒಂದು ಐಡಿಯಾ ಅಂತಂತೂ ಸಿಕ್ಕೇ ಸಿಗುತ್ತೆ ನೋಡಿ. ವೇ ನಾವು ಎಲ್ಲೆಲ್ಲ ಹೋಗೋದಕ್ಕಿಂತ ಇಲ್ಲೊಂದು ತರ್ಟಿ ಯಾರು ನಿಮಗೆ ಇಷ್ಟು ಚೆನ್ನಾಗಿ ಇಷ್ಟು ಐಡಿಯಾಗಳನ್ನ ಕೊಡಲ್ಲ. ಮನೆ ಕಟ್ಟೋರಿಗೆ ಒಳ್ಳೆ ಪ್ಲ್ಯಾನ್ ಅಂತ ಹೇಳ್ಬೋದು. ನಕ್ಷಾಗೆ ಲಾಸ್ಟ್ ನಾ ಟೈಮ್ ನಾವು ಹೋಗಿದ್ದ ಒಳ್ಳೆ ಅನುಭವನೂ ಆಯಿತು, ಮತ್ತು ಅವರು ಕೂಡ ಏನೇನು ಅಂತ ಹೇಳ್ಕೊಟ್ರು, ಚೆನ್ನಾಗಿತ್ತು. ಇಲ್ಲಿ ಹೋಗ್ಬೇಕಾದ್ರೆ ಹಾಡು ಸ್ಟಾರ್ಟ್ ಆಯಿತು, ನಾವಿಬ್ಬರು ನಡ್ಕೊಂಡು ಹೋಗ್ತಾ ಇದ್ದೋ, ಹಾಡು ಸ್ಟಾರ್ಟ್ ಆಯಿತು, ತುಂಬ ಚೆನ್ನಾಗಿ ಸಿಂಕ್ ಆಯಿತು.
ನೀನು ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ನಾನಯ್ಯ ನಾನಯ್ಯ ಬೊಂಬೆ ನಾನಯ್ಯ.
ಇವತ್ತು ಹುಣ್ಣಿಮೆ ಇತ್ತು, ಹಾಗಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಈ ದೇವಸ್ಥಾನದಲ್ಲಿ ಮಿಸ್ ಮಾಡ್ಕೊಂಡಲ್ಲಪ್ಪ ಅಂತ ಅನ್ಕೋತಿದ್ದೆ. ಆನ್ the way ಬರಬೇಕಾದ್ರೆ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಸ್ಟಾಪಲ್ಲಿ ನಮ್ಮ ಮಾರುತಿ ಟೆಂಪಲಲ್ಲಿ ಪೂಜೆ ನಡೀತಾ ಇತ್ತು. ಅವಾಗ ತಾನೇ ಕೊನೆ ಆಗಿತ್ತು. ಸೊ ನಾನು ಹೋಗಿ ಸೇರಿಕೊಂಡು ಕಾಪಾಡು ಶ್ರೀ ಸತ್ಯನಾರಾಯಣ ಅಂತ ಹಾಡು ಹೇಳ್ಕೊಂಡು ಪೂಜೆನ ಕೊನೆ ಮಾಡ್ದೆ.
ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ. ಹಾಗೆ ನೀವು ಪ್ರದಕ್ಷಿಣೆ ಹಾಕ್ಕೊಂಡು ಕುಂಕುಮ ಹಾಕ್ತಾರೆ. ಬ್ರಹ್ಮಾಂತರ ಕೃಪಾಂಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣೆ ಪದೇ ಪದೇ. ಪಾಪೋಹಂ ಪಾಪಕರ್ಮಃ ಪಾಪಾತ್ಮ ಪಾಪಪ್ರಭ.